ಶ್ರೀ ಗುರುಭ್ಯೋ ನಮಃ. ಶ್ರೀಬಾಲಾಂ ಸಕಲಸುರನುತಾಂ ಸರ್ವಸಂಪತ್ಪ್ರಧಾತ್ರೀಂ ತಾಂ ವಂದೇ ಜಗತಾಂ ಧಾತ್ರೀಂ ಸೃಷ್ಟಿಸ್ಥಿತಿ ಲಯೇಶ್ವರಿ. ತಾಯಿ ಭಗವತಿಯ ಪಾದಾರವಿಂದಗಳಲ್ಲಿ ನನ್ನ ನಮನಗಳನ್ನು ಸಲ್ಲಿಸ್ತಾ ನನ್ನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು shwetabhat. ಹಿಂದಿನ ವಿಡಿಯೋದಲ್ಲಿ ನಾನು ನಮ್ಮ ಒಂದು swarnavalli ಶ್ರೀಮಠದ ಇತಿಹಾಸ ಹೇಗೆ ಪ್ರಾರಂಭವಾಯಿತು, ಮಠ ಹೇಗೆ ಪ್ರಾರಂಭವಾಯಿತು ಎಂಬಂತಹದ್ದ ಒಂದು ವಿಚಾರವನ್ನು ತಿಳಿಸಿಕೊಟ್ಟಿದ್ದೆ. ಅದರ ಮುಂದುವರಿದ ಭಾಗಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಹೇಳ್ತಾ ಇದ್ದೇನೆ. ಹಿಂದಿನ ವಿಡಿಯೋದಲ್ಲಿ ಗುಣನಿಧಿ ಎಂಬಂತಹವರು ಇಲ್ಲಿ ಗೋಕರ್ಣ ಕ್ಷೇತ್ರದಿಂದ ಹೋಗಿ ಶಂಕರಾಚಾರ್ಯರ ಸಹಶಿಷ್ಯರಾದಂತಹ ಭಾಸ್ಕರೇಂದ್ರ ಸರಸ್ವತಿ ಸ್ವಾಮಿಗಳವರ ಬಳಿ ಸನ್ಯಾಸತ್ವವನ್ನು ಸ್ವೀಕರಿಸಿ ತದನಂತರ ಅವರ ಶಿಷ್ಯರಾದಂತಹವರು ಉಜ್ಜಯಿನಿಗೆ ಬಂದು ಭಗವತಿಯ ಆರಾಧನೆಯನ್ನು ಮಾಡಿ ತಾಯಿ ರಾಜರಾಜೇಶ್ವರಿಯನ್ನು ಒಲಿಸಿಕೊಂಡು ಉಜ್ಜಯಿನಿಯಲ್ಲಿ ಮಠವನ್ನು ಸ್ಥಾಪಿಸಿ ಅಲ್ಲಿಂದ 18ನೆಯ ತಲೆಮಾರಿನ ತನಕ ಹೇಗೆ ಉಜ್ಜಯಿನಿಯಲ್ಲಿ ಉಳಿದುಕೊಳ್ತು ಎಂಬಂತಹ ಒಂದು ವಿಚಾರವನ್ನು ತಿಳಿಸಿಕೊಟ್ಟಿದ್ದೆ. ಅದರ ಒಂದು ಮುಂದುವರಿದ ಭಾಗ ಸ್ವರ್ಣಚರಿತ ಭಾಗ 2. ಇವತ್ತಿನ ಒಂದು ವಿಷಯ ಕೂಡ ಅದೇ. ನಾರಾಯಣೇಂದ್ರ ಸರಸ್ವತಿ ಸ್ವಾಮಿಗಳವರು ಉಜ್ಜಯಿನಿಗೆ ಬಂದ ನಂತರ ಅಲ್ಲಿಂದ ಮುಂದೆ 18ನೆಯ ತಲೆಮಾರಿನ ತನಕವೂ ಕೂಡ ಉಜ್ಜಯಿನಿಯ ಕ್ಷೇತ್ರದಲ್ಲಿಯೇ ನಮ್ಮ ಒಂದು ಶ್ರೀಮಠ ಉಳಿದುಕೊಳ್ತು. ಅದಾದ ನಂತರ ಬಂದಂತಹ ವಿಶ್ವವಂದ್ಯ ಸರಸ್ವತಿ ಸ್ವಾಮಿಗಳು ಎಂಬವರು, ಅವರ ಹೆಸರು ಕೂಡ ವಿಶ್ವವಂದ್ಯ ಸರಸ್ವತಿ ಸ್ವಾಮಿಗಳು ಎಂಬಂತಹದ್ದೇ. ಅವರು ಅಲ್ಲಿಂದ ಮುಂದಕ್ಕೆ ಬರುವಂತಹ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸ್ತಾರೆ. ಅಲ್ಲಿಂದ ಗೋಕರ್ಣ ಕ್ಷೇತ್ರಕ್ಕೆ ಅವರು ಬರ್ತಾರೆ. ಅಂದರೆ ಅವರಿಗೂ ಕೂಡ ಗೊತ್ತಿತ್ತು ಶಂಕರಾಚಾರ್ಯರು ದಕ್ಷಿಣಕ್ಕೆ ಹೋಗಿ ಎಂಬಂತಹದ್ದಾಗಿ ಹೇಳಿದ್ರು ಎಂಬಂತಹದ್ದಾಗಿ ತಿಳಿದುಕೊಂಡು ಅವರು ದಕ್ಷಿಣಕ್ಕೆ ಮತ್ತೆ ಬರ್ತಾರೆ, ಗೋಕರ್ಣ ಕ್ಷೇತ್ರಕ್ಕೆ ಬರ್ತಾರೆ. ಇಲ್ಲಿ ಎರಡು ದಾಖಲೆಗಳಿವೆ. ಒಂದು ದಾಖಲೆ ಏನು ಹೇಳುತ್ತೆ ಅಂತಂದರೆ, ಗೋಕರ್ಣ ಕ್ಷೇತ್ರದಲ್ಲಿ ಇರತಕ್ಕಂತಹ ಬ್ರಾಹ್ಮಣ ವರ್ಗ ಹೋಗಿ ಉಜ್ಜಯಿನಿಗೆ ಹೋಗಿ ವಿಶ್ವವಂದ್ಯ ಸರಸ್ವತಿ ಸ್ವಾಮಿಗಳನ್ನು ಭೇಟಿ ಮಾಡಿ, ನೀವು ಬರಬೇಕು, ನಮ್ಮಲ್ಲಿಗೆ ಬರಬೇಕು, ನಮ್ಮ ಒಂದು ಅಲ್ಲಿ ಬಂದು ಒಂದು ಮಠವನ್ನು ಸ್ಥಾಪಿಸಿಕೊಂಡು ಇಲ್ಲಿ ಇರತಕ್ಕಂತಹ ಜನರನ್ನೆಲ್ಲ ಉದ್ಧರಿಸಬೇಕು ಎಂಬಂತಹದ್ದಾಗಿ ಹೇಳಿದರು ಎಂಬಂತಹದ್ದಾಗಿ ಕೂಡ ಒಂದು ದಾಖಲೆ ಇದೆ. ಹಾಗೆ ಅವರು ಸ್ವ ಇಚ್ಛೆಯಿಂದ ಗೋಕರ್ಣ ಕ್ಷೇತ್ರಕ್ಕೆ ಬಂದರು ಎಂಬಂತಹದ್ದಾಗಿ ಕೂಡ ದಾಖಲೆ ಇದೆ. ತಮ್ಮ ಒಂದು ಶಿಷ್ಯರೊಡಗೂಡಿಕೊಂಡು ವಿಶ್ವವಂದ್ಯ ಸರಸ್ವತಿ ಸ್ವಾಮಿಗಳು ಬಂದು ಗೋಕರ್ಣ ಕ್ಷೇತ್ರದಲ್ಲಿ ನೆಲೆ ನಿಲ್ತಾರೆ. ಗೋಕರ್ಣ ಕ್ಷೇತ್ರದಲ್ಲಿ ಅವರ ನಂತರ 6 ಯತಿಗಳು ಗೋಕರ್ಣ ಕ್ಷೇತ್ರದಲ್ಲಿಯೇ ಉಳಿದುಕೊಂಡಿದ್ರು ಎಂಬಂತಹದ್ದಾಗಿ ದಾಖಲೆಗಳು ಹೇಳುತ್ತೆ. ಅಷ್ಟೇ ಅಲ್ಲ, ಗೋಕರ್ಣ ಕ್ಷೇತ್ರದಲ್ಲಿ ಇವತ್ತಿಗೂ ಕೂಡ swarnavalli ಮಠದ ಜಾಗ ಇದೆ, ಹಾಗೆ ಆ ಯತಿಗಳ ಸಮಾಧಿ ಕ್ಷೇತ್ರ ಕೂಡ ಇದೆ. ಅಲ್ಲಿಂದ ಮುಂದೆ ಅವರು ಕಡತೋಕೆಗೆ ಬರ್ತಾರೆ. ಕಡತೋಕೆಯಲ್ಲಿ ಕೂಡ 3 ಯತಿವರ್ಯರ ಸಮಾಧಿ ಸ್ಥಳಗಳು ಕೂಡ ಇವತ್ತಿಗೂ ಕೂಡ ಇದೆ. ಅಲ್ಲಿ ಮಠ ಕೂಡ ಇದೆ, ಮಠದ ಒಂದು ಜಾಗ ಇದೆ. swarnavalli ಕ್ಷೇತ್ರದ ಒಂದು ವಿಚಾರಗಳು ಇವತ್ತಿಗೂ ಕೂಡ ಅಲ್ಲಿ ಪ್ರಖ್ಯಾತವಾಗಿರ್ತಕ್ಕಂತಹದ್ದು. ಅಲ್ಲಿರುವಾಗ ಏನಾಗುತ್ತೆ ಅಂತಂದರೆ, ಆವತ್ತಿನ ಒಂದು ದಿನಮಾನದಲ್ಲಿ ಬಹುಶಃ ಅದು 16ನೇ ಶತಮಾನ ಅಂತ ಅಂದುಕೊಳ್ತೇನೆ. ಆ ಒಂದು ಸಂದರ್ಭ ಅಥವಾ 16 ಅಥವಾ 15ನೇ ಶತಮಾನದ ಒಂದು ಸಂದರ್ಭದಲ್ಲಿ ಏನಾಗತ್ತೆ ಅಂತಂದರೆ ಅಲ್ಲಿ ಆಳ್ತಾ ಇರತಕ್ಕಂತಹ ಒಂದು ರಾಜಮನೆತನ ಬಂದ್ಬಿಟ್ಟು ಸೋದೆಯ ರಾಜ ಅರಸರು. ಇವತ್ತಿಗೆ sirsi ಆಗಿರ್ತಕ್ಕಂತಹ ಕ್ಷೇತ್ರ ಅವತ್ತಿಗೆ ಸೋದೆಯಾಗಿತ್ತು. ಸೋದೆಯ ಒಂದು ರಾಜಮನೆತನದವರು ಅಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ರು. ಅವರು ಏನು ಹೇಳ್ತಾರೆ ಅಂತಂದರೆ, ಇಲ್ಲಿಗಿಂತ ಅಂದರೆ ಇವತ್ತಿಗೆ ಇರತಕ್ಕಂತಹ ಕ್ಷೇತ್ರಕ್ಕಿಂತ ಈ ಶಿರಸಿಗೆ ಬನ್ನಿ, ಶಿರಸಿಯಲ್ಲಿ ಬಹಳ ಒಳ್ಳೆಯ ಒಂದು ವಾತಾವರಣ ಇದೆ, ಅಲ್ಲಿಯ ಅನುಷ್ಠಾನಗಳನ್ನು ನೆರವೇರಿಸೋದಕ್ಕೆ ಬಹಳ ಉತ್ತಮವಾದಂತಹ ಪ್ರಾಶಸ್ತ್ಯವಾದಂತಹ ಜಾಗ ಇದೆ ಎಂಬಂತಹದ್ದಾಗಿ ಅಲ್ಲಿರ್ತಕ್ಕಂಥ ಸನ್ಯಾಸಿಗಳಿಗೆ ಹೇಳ್ತಾರೆ. ಆಗ ಯತಿವರ್ಯರು ಕೂಡ ಆ ಜಾಗವನ್ನು ನೋಡಿ ಹೌದು ಅಂತ ಅನ್ಸುತ್ತೆ. ಯಾಕಂತಂದರೆ ಇವತ್ತಿಗೆ ಮಠ ಇರತಕ್ಕಂತಹ ಜಾಗವನ್ನು ಹೋಗಿ ನೋಡಿದ್ರು ಕೂಡ ನಮ್ಗೆ ಅನ್ಸೋದು ಸುತ್ತಮುತ್ತಲೂ ಶಾಂತವಾದಂತಹ ವಾತಾವರಣ ಇದೆ, ಅಲ್ಲಿ ಕುಳಿತು ಧ್ಯಾನವನ್ನು ಅನುಷ್ಠಾನವನ್ನು ಮಾಡಿದ್ರೆ ಬಹಳ ಬೇಗ ಸಿದ್ಧಿಸಬಹುದು ಎಂಬಂತಹ ವಿಚಾರಗಳು ಸಾಮಾನ್ಯರಾದಂತಹ ನಮಗೂ ಕೂಡ ಬರುವಂತಹ ಒಂದು ವಾತಾವರಣ ಅಲ್ಲಿರುವಂತಹದ್ದು. ಹಾಗಾಗಿ ಅವರು ಅಲ್ಲಿಂದ ಸಹಸ್ರಲಿಂಗಕ್ಕೆ ಬರ್ತಾರೆ. ಸಹಸ್ರಲಿಂಗದಲ್ಲಿ ಮಠ ಎದ್ದಿದ್ದಂತಹದ್ದು. ಕಡತೋಕೆಯಿಂದ ಸಹಸ್ರಲಿಂಗಕ್ಕೆ ಬರ್ತಾರೆ. ಸಹಸ್ರಲಿಂಗಕ್ಕೆ ಬಂದು ಉಳಿದುಕೊಂಡು ಅಲ್ಲಿ ಒಂದಷ್ಟು ದಿನಗಳ ಕಾಲ ಮಠವನ್ನು ನಡೆಸ್ತಿರುವಂತಹ ಸಂದರ್ಭದಲ್ಲಿ ಕಳ್ಳರ ಒಂದು ಭಯ ಅನ್ನುವಂಥದ್ದು ಹೆಚ್ಚಾಗತ್ತೆ. ಮಠದ ಒಂದು ಎಲ್ಲವನ್ನ ಕಳ್ಳರು ಕದ್ಕೊಂಡು ಹೋಗುವಂತಹದ್ದು ಒಂದೆರಡು ಘಟನೆಗಳು ಆ ಥರದ್ದು ನಡೆದಾಗ ಅವರು ಮರಳಿ ಅರಸರ ಬಳಿ ಹೇಳ್ತಾರೆ, ಈ ರೀತಿಯಾಗಿ ಕಳ್ಳರ ಕಾಟ ಅನ್ನುವಂಥದ್ದು ನಮ್ಗೆ ಸ್ಟಾರ್ಟ್ ಆಗಿದೆ, ಇಲ್ಲಿ ಇರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ನಮಗೆ ಎಂಬಂತಹದ್ದನ್ನು ಹೇಳಿದಾಗ ಆಗ ಅರಸರು ಏನು ಮಾಡ್ತಾರೆ ಅಂತಂದರೆ, ಇವತ್ತು swarnavalli ಮಠ ಇರತಕ್ಕಂತಹ ಒಂದು ಕ್ಷೇತ್ರವನ್ನು ಮಠಕ್ಕೆ ದಾನವಾಗಿ ಕೊಟ್ಟು ಇಲ್ಲಿ ಮಠವನ್ನು ಕಟ್ಟಿಕೊಳ್ಳಿ, ನಿಮ್ಮ ಎಲ್ಲ ರೀತಿಯಾದಂತಹ ಸುರಕ್ಷತೆಗಳಿಗೂ ನಾವು ಬಾಧ್ಯರಾಗಿರ್ತೇವೆ, ಅದನ್ನೆಲ್ಲ ಅರಸ ಮನೆತನದವರು ನೋಡಿಕೊಳ್ತಾರೆ ಎಂಬಂತಹದ್ದಾಗಿ ಹೇಳಿ ಮಠ ಇರತಕ್ಕಂತಹ ಕ್ಷೇತ್ರವನ್ನು ದಾನವಾಗಿ ಕೊಡ್ತಾರೆ. ಅದಾದ ನಂತರ ಅಲ್ಲಿ ಕ್ರಿಸ್ತ ಶಕ 1555ನೇ ಇಸವಿಯಲ್ಲಿ ಮಠ ಬಂದು swarnavalli ಕ್ಷೇತ್ರದಲ್ಲಿ ಸ್ಥಾಪನೆಯಾಗತ್ತೆ. ಇದರ ಬಗ್ಗೆ ಸ್ಪಷ್ಟವಾದಂತಹ ದಾಖಲೆಗಳಿವೆ. ಗೋಕರ್ಣದಲ್ಲಿ ಮಠ ಬಂದಿದ್ದು, ಗೋಕರ್ಣದಿಂದ ಕಡತೋಕೆಗೆ ಬಂದಿದ್ದು, ಕಡತೋಕೆಯಿಂದ ಸಹಸ್ರಲಿಂಗಕ್ಕೆ, ಸಹಸ್ರಲಿಂಗದಿಂದ ತದನಂತರದಲ್ಲಿ ಇವತ್ತಿರತಕ್ಕಂತಹ swarnavalli ಕ್ಷೇತ್ರಕ್ಕೆ ಬಂದಿರತಕ್ಕಂತಹ ದಾಖಲೆಗಳು ಬಹಳ ಸ್ಪಷ್ಟವಾಗಿ ಇರುವಂತಹದ್ದು. ಆದರೆ ಕಾಶಿಯಲ್ಲಿ ಮಠ ಇದ್ದಿದ್ದಾಗಿರ್ಬೋದು, ಉಜ್ಜಯಿನಿಗೆ ಬಂದದ್ದಾಗಿರ್ಬೋದು, ಅಲ್ಲಿಂದ ಋಷಿಶೃಂಗಕ್ಕೆ ಬಂದದ್ದು, ಸಾರಿ ಸಪ್ತಶೃಂಗಕ್ಕೆ ಬಂದದ್ದು, ಈ ಒಂದು ದಾಖಲೆಗಳು ಅಷ್ಟು ಸ್ಪಷ್ಟವಾಗಿ ಇಲ್ಲ. ಆದರೆ ಅಲ್ಲಿಂದ ಮುಂದೆ ಮಠ ಬಂದಿರತಕ್ಕಂತಹ ಎಲ್ಲ ದಾಖಲೆಗಳು ಕೂಡ ಬಹಳ ಸ್ಪಷ್ಟವಾಗಿ ಇದೆ. ಚಂದ್ರಶೇಖರ ಸರಸ್ವತಿ ಸ್ವಾಮಿಗಳು ಎಂಬಂತಹವರು ಮಠವನ್ನು swarnavalli ಕ್ಷೇತ್ರದಲ್ಲಿ ಸ್ಥಾಪನೆಯನ್ನು ಮಾಡಿದ್ದು. ಆಗ ಪೀಠಾಧಿಪತಿಗಳಾಗಿದ್ದಂತಹವರು ಚಂದ್ರಶೇಖರ ಸರಸ್ವತಿ ಸ್ವಾಮಿಗಳು ಎಂಬಂತಹದ್ದಾಗಿ ಉಲ್ಲೇಖಗಳು ಹೇಳುತ್ತೆ. ಇಲ್ಲಿ ಮಠ ಬಂದ ನಂತರ ಏನಾಗತ್ತೆ ಅಂತಂದರೆ, ರಾಜಮನೆತನದವರು 16 ಸೀಮೆಗಳನ್ನು ಮಠಕ್ಕೆ ದಾನವಾಗಿ ಕೊಡ್ತಾರೆ. ಇವತ್ತು ಮಠದ ಒಂದು ಅಧಿಕಾರ ವ್ಯಾಪ್ತಿ 16 ಸೀಮೆಗಳಲ್ಲಿ ವ್ಯಾಪಿಸಿಕೊಂಡಿದೆ. ಈ 16 ಸೀಮೆಗಳನ್ನು ಆವತ್ತಿನ ಅರಸರು, ಸೋದೆಯ ಅರಸರು ಮಠಕ್ಕೆ ದಾನವಾಗಿ ಕೊಟ್ಟಂತಹದ್ದು.
ಮಠಕ್ಕೆ ದಾನವಾಗಿ ಕೊಟ್ಟು ಈ ಒಂದು ಕ್ಷೇತ್ರದ ಇಷ್ಟು ಸಮಾಜದ ಈ ಎಲ್ಲ ಜನರ ಒಂದು ರಕ್ಷಣೆಯ ಭಾರ ನಿಮ್ಮದು, ಈ ಜನರನ್ನ ಧರ್ಮ ಮಾರ್ಗದಲ್ಲಿ ನಡೆಸುವಂಥ ಹೊಣೆ ನಿಮ್ಮದು ಎಂಬಂತಹದ್ದಾಗಿ ಹೇಳಿ ಆ ಒಂದು ಕ್ಷೇತ್ರವನ್ನು ಕೊಟ್ಟಾಗ ಮಠ ಅದರ ಜವಾಬ್ದಾರಿಯನ್ನು ಬಹಳ ಖುಷಿಯಿಂದ ಹೊರತ್ತೆ. ಬಹುಶಃ ಆ ಒಂದು ಜವಾಬ್ದಾರಿ ಇದ್ದಿದ್ದರಿಂದಲೇ swarnavalli ಕ್ಷೇತ್ರದಲ್ಲಿ ಆವತ್ತಿನಿಂದ ಇವತ್ತಿನ ತನಕ ಕೂಡ ಮಠ ಉಳಿದುಕೊಂಡು ಬಂತು. ಇಲ್ಲ ಅಂತಂದರೆ ಬಹುಶಃ ಮತ್ತು ಮುಂದಕ್ಕೆ ಅಂದರೆ ದಕ್ಷಿಣ ದಿಕ್ಕಿಗೆ ಮತ್ತು ಮುಂದೆ ಹೋಗ್ತಾ ಇತ್ತೋ ಏನೋ ಗೊತ್ತಿಲ್ಲ. ಆದರೆ ಆ ಜವಾಬ್ದಾರಿಯನ್ನು ನಿರ್ವಹಿಸುವಂತಹ ಒಂದು ಜವಾಬ್ದಾರಿ ಮಠದ ಮೇಲಿತ್ತು. ಹಾಗಾಗಿ ಮಠ ಅವತ್ತಿನಿಂದ ಇವತ್ತಿನ ತನಕವೂ ಕೂಡ ತನ್ನ ಶಿಷ್ಯ ಪರಂಪರೆಯನ್ನು ತನ್ನ ನಂಬಿಕೊಂಡು ಬಂದಂತಕ್ಕಂಥ ಎಲ್ಲ ರೀತಿಯ ಪ್ರಾಣಿ ವರ್ಗಗಳನ್ನು ಅಂತ ಹೇಳ್ಬಹುದು, ಮನುಷ್ಯರಿರಬಹುದು, ಪ್ರಾಣಿಗಳಿರಬಹುದು, ಸಸ್ಯವರ್ಗ ಇರಬಹುದು, ಎಲ್ಲವನ್ನ ಕೂಡ ಅದೇ ರೀತಿಯಾಗಿ ಪೊರೆದುಕೊಂಡು ಬರ್ತಾ ಇದೆ. ಪ್ರತಿಯೊಂದು ವಿಷಯದಲ್ಲೂ ಕೂಡ ತನ್ನ ಕಾಳಜಿಯನ್ನು ತೋರಿಸ್ತಾ ಇದೆ. ಅಷ್ಟೇ ಅಲ್ಲ, ಮಠ ಪ್ರತಿಯೊಂದು ವಿಚಾರಗಳಲ್ಲಿ ಕೂಡ ಮುಂದೆ ಪ್ರತಿ ಮುಂಚೂಣಿಯಲ್ಲಿ ಇದೆ ಅಂತ ಹೇಳ್ಬಹುದು. ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಮಠವನ್ನು ಸ್ಥಾಪಿಸಿದ ನಂತರ ರಾಜರಾಜೇಶ್ವರಿಯ ಒಂದು ದೇವಸ್ಥಾನ, ಹಾಗೆ ಚಂದ್ರಮೌಳೇಶ್ವರ ದೇವಸ್ಥಾನ, ಪಕ್ಕದಲ್ಲಿ lakshmi narasimha ದೇವಸ್ಥಾನ ಕೂಡ ಕಟ್ಟಲಾಯಿತು. ಅದಾದ ನಂತರ ಇವತ್ತಿನ ದಿನಕ್ಕೆ ಅದಲ್ಲಿ ಶಂಕರಾಚಾರ್ಯರು ಹಾಗೆ ವ್ಯಾಸರ ಒಂದು ಪ್ರತಿಮೆಗಳನ್ನು ಅಲ್ಲಿ ಸ್ಥಾಪಿಸಿ ಶಂಕರ ಜಯಂತಿ, ವ್ಯಾಸ ಜಯಂತಿ, lakshmi narasimha ಜಯಂತಿ ಎಲ್ಲವನ್ನು ಕೂಡ ಬಹಳ ವಿಜೃಂಭಣೆಯಿಂದ ನಡೆಸಿಕೊಂಡು ಬರಲಾಗ್ತಾ ಇದೆ. ಅಷ್ಟೇ ಅಲ್ಲ, ಮಠದಲ್ಲಿ ಎಲ್ಲ ಜಾತಿಯವರಿಗೆ, ಎಲ್ಲ ಸಮುದಾಯದವರಿಗೂ ಕೂಡ ಸಮಾನವಾದಂತಹ ಒಂದು ಅವಕಾಶಗಳನ್ನು ಕಲ್ಪಿಸಿಕೊಡಲಾಗಿದೆ. ಅವತ್ತಿನಿಂದ ಇವತ್ತಿನ ತನಕವೂ ಕೂಡ ಮಠ ಎಲ್ಲ ಒಂದು ಜನಾಂಗದವರನ್ನ, ಬುಡಕಟ್ಟು ಜನಾಂಗದವರಿರ್ಬೋದು, ಮೇಲ್ವರ್ಗ ಇರ್ಬೋದು, ಕೆಳವರ್ಗ ಇರ್ಬೋದು, ಬ್ರಾಹ್ಮಣ ಇರ್ಬೋದು, ಹವ್ಯಕರಿರ್ಬೋದು, ಎಲ್ಲ ರೀತಿಯಾದಂತಹ ಒಂದು ಜನರನ್ನು ಕೂಡ ಒಂದೇ ದೃಷ್ಟಿಯಲ್ಲಿ ಸಮಾನರಾಗಿ ಎಲ್ಲರನ್ನ ಪೋಷಿಸಿಕೊಂಡು ಬಂದಿರತಕ್ಕಂತಹದ್ದು. ಇವತ್ತಿಗೆ swarnavalli ಮಠದಲ್ಲಿ 54ನೆಯ ಪೀಠಾಧಿಪತಿಗಳಾದಂತಹ ಶ್ರೀಮದ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರು ಪೀಠವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರ ಹಿಂದೆ ಇರ್ತಕ್ಕಂತಹ sarvajnendra ಸರಸ್ವತಿ ಸ್ವಾಮಿಗಳನ್ನು ಅನ್ನುವಂತಹವರು ಬಹಳ ಒಂದು ಪರಿಣಾಮಕಾರಿಯಾದಂತಹ ಯೋಜನೆಗಳಿಂದ ಮಠವನ್ನು ಪುನರುಜ್ಜೀವನಗೊಳಿಸಿದ್ರು ಎಂಬಂತಹದ್ದಾಗಿ ದಾಖಲೆಗಳು ಹೇಳುತ್ತೆ. ಆಗ ಮಠದಲ್ಲಿ ಬಹಳ ಬಡತನ ಇತ್ತು. ಮಠ ಮತ್ತು ಅದರ ಭಕ್ತರಿಗೆ ಒಂದು ಇರತಕ್ಕಂತಹ ಒಂದು ಕನೆಕ್ಷನ್ ಅನ್ನುವಂತಹದ್ದು ತಪ್ಪಿ ಹೋಗಿತ್ತು. ಆ ಒಂದು ಸಂದರ್ಭದಲ್ಲಿ ಅವರು ಪೀಠಾಧಿಪತಿಗಳಾದಂತಹ ಒಂದು ಸಂದರ್ಭದಲ್ಲಿ ಅವರು ಬಹಳಷ್ಟು ವಿಚಾರಗಳನ್ನು ಮಾಡಿ ಬಹಳಷ್ಟು ರೀತಿಯಾದಂತಹ ನಿರ್ಧಾರಗಳನ್ನು ತೆಗೆದುಕೊಂಡು ಮಠ ಹಾಗೂ ಭಕ್ತ ಎರಡರನ್ನು ಕೂಡಿಸುವಂತಹ ಒಂದು ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡಿದ್ರು. ಹಾಗೆಯೇ ಅವರು ಬಹಳ ತಪೋನಿಷ್ಠರಾದಂತಹವರು, ಬಹಳ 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 ದೈವ ಭಕ್ತರಾದಂತಹವರು sarvajnendra ಸರಸ್ವತಿ ಸ್ವಾಮಿಗಳವರು. ಅವರು ಬಹಳಷ್ಟು ಕೆಲಸಗಳನ್ನು ಮಾಡಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮತ್ತೆ ಮಠ ಹಾಗೂ ಭಕ್ತರನ್ನು ಒಗ್ಗೂಡಿಸುವಂತಹ ಒಂದು ಕಾರ್ಯವನ್ನು ಮಾಡ್ತಾರೆ. ಅದಾದ ನಂತರ ಬಂದಂತಹವರೇ ನಮ್ಮ ಶ್ರೀಮದ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರು. ಇವರಂತೂ ನನ್ನ ಮಟ್ಟಿಗೆ ಹೇಳುವಂತಾದರೆ ಇವರು ಶಂಕರಾಚಾರ್ಯರ ಪ್ರತಿರೂಪವೇ.
ಎಲ್ರಿಗೂ ಗೊತ್ತು ಅವರ ಒಂದು ವಿಚಾರಗಳು ಹೇಗಿವೆ ಅಂತ. ಪ್ರಕೃತಿ ಇರಬಹುದು, ಪ್ರಾಣಿಗಳ ಬಗ್ಗೆ ಇರಬಹುದು, ಮನುಷ್ಯರ ಬಗ್ಗೆ ಇರಬಹುದು, ಎಲ್ಲರ ಕುರಿತಾಗಿಯೂ ಕೂಡ ಸ್ವಾಮೀಜಿಗಳಿಗವರಿಗೆ ಅಷ್ಟೇ ಒಂದು ಕಾಳಜಿ, ಪ್ರೀತಿ, ಒಂದು ನಿಷ್ಕಲ್ಮಶವಾದಂತಹ ಪ್ರೀತಿ ಇರತಕ್ಕಂತಹದ್ದು ಅವರಿಗೆ. ಎಲ್ಲ ವಿಚಾರಗಳಲ್ಲೂ ಕೂಡ ಅವರು ಮುಂಚೂಣಿಯಲ್ಲಿ ಇರ್ತಾರೆ. ಒಂದು ಪರಿಸರ ಪ್ರೇಮಿಯಾಗಿ ಇರಬಹುದು, ಒಂದು ಪ್ರಕೃತಿಯ ಕಾಳಜಿಯನ್ನು ವಹಿಸುವುದರಲ್ಲಿರಬಹುದು, ಅಥವಾ ಒಂದು ಸಮಾಜವನ್ನು ಧರ್ಮಮುಖಿಯಾಗಿ ನಡೆಸುವಂತಹ ನಿಟ್ಟಿನಲ್ಲಿ ಅವರು ತೆಗೆದುಕೊಂಡಂತಹ ಒಂದಷ್ಟು ಅಭಿಯಾನಗಳಿರಬಹುದು, ಅವರು ಕಟ್ಟಿದಂತಹ ಪಡೆಗಳಿರಬಹುದು, ಎಲ್ಲವೂ ಕೂಡ ಅಷ್ಟು ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇವೆ ಅಂತಂದರೆ ಕಾರಣ ಅವರೇ, ಶ್ರೀಮಠದ ಪೀಠಾಧಿಪತಿಗಳೇ. ಮಠದ ಒಂದು ಅಭ್ಯುದಯ ಆಗಬೇಕು ಅಂತಂದರೆ ಅಲ್ಲಿರುವಂತಕ್ಕಂತಹ ಪೀಠಾಧಿಪತಿಗಳಿಗೆ ಆ ಎಲ್ಲ ರೀತಿಯಾದಂತಹ ಆಲೋಚನೆಗಳಿರಬೇಕು. ತಾನು ಮಠವನ್ನು ಹೇಗೆ ಮುಂದುವರಿಸಿಕೊಂಡು ಹೋಗಬೇಕು ಎಂಬಂತಹ ಒಂದು ವಿಚಾರಗಳು ಅವರಲ್ಲಿ ಇದ್ದಾಗ ಮಾತ್ರ ಆ ಮಠ ಅಭ್ಯುದಯವಾಗತ್ತೆ, ಉನ್ನತವಾಗತ್ತೆ, ಉನ್ನತೀಕರಣಗಳು ಅಲ್ಲಿ ನಡೆಯುತ್ತೆ. ಅದೇ ರೀತಿಯಾಗಿ ಈಗ ಇರ್ತಕ್ಕಂತಹ ಶ್ರೀಮದ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಒಂದು ಸಮಯದಲ್ಲಿ ಮಠ ಬಹಳಷ್ಟು ಪ್ರಚಾರವನ್ನು ಪಡೆದುಕೊಂಡಿತು, ಬಹಳಷ್ಟು ಉನ್ನತೀಕರಣವಾದಂತಹ ವಿಚಾರಗಳಿಗೆ ಮಠ ಒಳಗಾಯಿತು. ಯಾವುದೇ ರೀತಿಯಾದಂತಹ ಕಳಂಕ ಇಲ್ಲ. ಕಾಶಿಯ ದಶಾಶ್ವಮೇಧ ಘಾಟ್ನಲ್ಲಿ ಪ್ರಾರಂಭವಾದಾಗಿನಿಂದ ಹಿಡಿದು ಇವತ್ತಿನ ತನಕವೂ ಕೂಡ ನಮ್ಮ ಒಂದು ಶ್ರೀಮಠದ ಮೇಲೆ ಯಾವುದೇ ರೀತಿಯಾದಂತಹ ಕಳಂಕ ಇಲ್ಲ. ಇದಂತೂ ನಮಗೆ ಬಹಳ ಹೆಮ್ಮೆ ತರುವಂತಹ ವಿಷಯ ಅಂತ ಹೇಳ್ತಾ ನಾನು ಇವತ್ತಿನ ಈ ಒಂದು ಇತಿಹಾಸದ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಮಠದ ಇತಿಹಾಸ ಇರುವಂತಹದ್ದು ಇಷ್ಟೇ. ಅದು ಎಲ್ಲಿಂದ ಪ್ರಾರಂಭವಾಗಿ ಎಲ್ಲಿಗೆ ಬಂತು ಎಂಬಂತಹದ್ದಾಗಿ. ಇವತ್ತಿಗೆ ಶಾಲ್ಮಲಾ ತೀರದಲ್ಲಿ ಭವ್ಯವಾಗಿ ದಿವ್ಯವಾಗಿ ನಮ್ಮೆಲ್ಲರನ್ನ ಪೊರೆಯುವಂತೆ, ಕಣ್ಮನ ತಣಿಸುವಂತೆ ಭವ್ಯವಾಗಿ ಎದ್ದು ನಿಂತಿರತಕ್ಕಂತಹ ಶ್ರೀಮಠದ ಇತಿಹಾಸ ಇರುವತಕ್ಕಂಥದ್ದು ಇಷ್ಟೇ. 9ನೇ ಶತಮಾನದಿಂದ ಇವತ್ತಿನ ಕಾಲಘಟ್ಟದ ತನಕ ಮಠ ಯಾವ ರೀತಿಯಾಗಿ ನಡೆದುಕೊಂಡು ಬಂತು, ಎಷ್ಟು ಪೀಠಾಧಿಪತಿಗಳಾದರು ಎಂಬೆಲ್ಲ ವಿಚಾರಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಅಂತ ಹೇಳ್ತಾ ಮುಂದಿನ ಒಂದು ಉತ್ತಮವಾದಂತಹ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.